ಇವತ್ತಿನ ಅಂದರೆ ಕಳೆದ ಎರಡು ಸರ್ಕಾರಗಳು ಬಂದರೂ ಕೂಡ, ಯಾವ ಸರ್ಕಾರಗಳು ಬಂದರೂ ಕೂಡ ರೈತರ ಆತ್ಮಹತ್ಯೆಗೆ ಯಾವತ್ತೂ ಕೂಡ ಕೊನೆ ಹಾಕ್ತಾ ಇಲ್ಲ. ಈಗ ರೈತರ ಆತ್ಮಹತ್ಯೆಯ ವರದಿಯ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಶಾಸಕರಾದ JDS ಶಾಸಕರಾದಂಥ A Manju ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಸರ್ ನಮಸ್ತೆ.
ನಮಸ್ಕಾರ.
republic kannada ಒಂದು ವರದಿಯನ್ನು ಪ್ರಸಾರ ಮಾಡ್ತು. 981 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ದಾಖಲೆ ಸಮೇತ ಹೇಳಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆತಂಕವನ್ನು ಉಂಟು ಮಾಡುತ್ತೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ನೋಡಿ, ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಇದು. ಬಹುಶಃ ಈ ರೀತಿಯಾದಂಥ ಸಾವು ನೋವುಗಳು ಯಾವತ್ತೂ ಆಗಿಲ್ಲ, ಎಂದೂ ಆಗಿಲ್ಲ, ಆಗಬಾರ್ದು. ಬಟ್ ಸರ್ಕಾರ ಇಷ್ಟು ಗೊತ್ತಿದ್ರು ಗಮನ ಹರಿಸದೇ ಇರ್ತಕ್ಕಂಥದ್ದು ನೋಡಿದ್ರೆ ಇವರು ಕುರ್ಚಿಯ ಬಗ್ಗೆ ಅವರ ಇದ್ರ ಬಗ್ಗೆ ಆಸಕ್ತಿ ವಹಿಸ್ತಾ ಇದ್ದಾರೆ ಹೊರತು ಆತ್ಮಹತ್ಯೆ ಬಗ್ಗೆ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರ ಕಂಡುಹಿಡ್ಕೊಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಯೋಚನೆಲ್ಲ ಮಾತಾಡ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಭಾರಿ, ಒಬ್ಬ ಶಾಸಕನಾಗಿ ಹೇಳ್ತೀನಿ, ಭಾರಿ ಬೇಜಾರುವಾದಂಥ ಸಂಗತಿ ಇದು.
ಒಂದು ಕಡೆಗೆ ಗೊಬ್ಬರದ ಕೊರತೆ ಶುರುವಾಗಿದೆ ಮತ್ತು ಜಿಲ್ಲೆಗಳಲ್ಲಿ ಹೋರಾಟಕ್ಕೆ ಶುರುವಾಗಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿಯವರೇ ಖುದ್ದು ರಾಜ್ಯಾಧ್ಯಕ್ಷರು ಕೂಡ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಎಲ್ಲೋ ಒಂದು ಕಡೆ ಗೊಬ್ಬರ ಇಲ್ಲ, ಬಿತ್ತನೆ ಬೀಜಗಳ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ರೈತ ಪರ ಚಿಂತನೆಗಳನ್ನ ಮಾಡ್ತಾ ಇದೆ ಅಂತ ನಮ್ಮ ತಾವೊಬ್ರು ಶಾಸಕರಾಗಿ ತಮ್ಗೆ ಅನಿಸ್ತಾ ಇದೆಯಾ?
ಯಾವುದೇ ಕಾರಣದಿಂದಲೂ ಸರ್ಕಾರ ರೈತರ ಪರವಾಗಿ ಮಾಡ್ತಾ ಇಲ್ಲ. ಕಾರಣ, ಈಗ ಸಾವು ನೋವಿನ ಬಗ್ಗೆ ನೀವೇ ವರದಿ ಮಾಡಿದ್ರೆ ನಿಮಗೆ ಗೊತ್ತಿದೆ. ಜೊತೆಗೆ ಈಗಾಗಲೇ ಯೂರಿಯಾ ಬಗ್ಗೆ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು ಕೇಂದ್ರಗಳು ಕ್ಯೂ ನಿಂತ್ಕೊಂಡು ಮಳೆ ಜಾಸ್ತಿ ಆಗಿರೋದ್ರಿಂದ urea is a must for farmers. ಫಾರ್ಮರ್ಸ್ಗೆ urea ಇಲ್ದೇ ಯಾವುದೇ ಆದಂಥ ಬೆಳೆಗಳಿಗೆ ಯಾವ್ದು ಪ್ರಯೋಜನ ಆಗಲ್ಲ. ಯಾತಕ್ಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥದ್ದು ಗೊತ್ತಿಲ್ಲ. ಬರೀ ಇವರು ಡೆಲ್ಲಿಗೆ ಹೋಗ್ತಕ್ಕಂಥದ್ದಕ್ಕೆ ಗಮನ ಹರಿಸ್ತಾ ಇದ್ದಾರೆ ಹೊರತು ರಾಜ್ಯದ ರೈತರ ಬಗ್ಗೆ ಆಗಲಿ, ಸತ್ತೋಗಿರೋರ್ ಬಗ್ಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅದು ಅವರ ಯಾತಕ್ಕೆ ಪರಿಹಾರ ಅಂತ ಕಂಡಿಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಡ್ತಾ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣದಿಂದಲೂ ಈ ತರ ನಿಮ್ಮ ಅವಧಿನಲ್ಲಿ ಆಗದಿರ್ತಕ್ಕಂಥದ್ದು ಭಾರಿ ದುಃಖಕರ. ಕೂಡಲೇ ಎಚ್ಚೆತ್ಕೋಬೇಕು, ಯೂರಿಯಾ ಮತ್ತು ಆತ್ಮಹತ್ಯೆ ಬಗ್ಗೆ ಚಿಂತೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಅಭಿಪ್ರಾಯ. Thank you.
ಅಧಿವೇಶನ ಶುರುವಾಗ್ತಾ ಇದೆ. ತಾವೊಬ್ರು JDS ಪ್ರತಿನಿಧಿಯಾಗಿ, ಶಾಸಕರಾಗಿ ಈ ಬಾರಿ ಅಧಿವೇಶನದಲ್ಲಿ ಈ ವಿಚಾರವನ್ನ ಏನು ಪ್ರಸ್ತಾಪ ಮಾಡ್ತಾರಾ, ಗಮನ ಸೆಳೀತಾರ ಸರ್ಕಾರದ?
100ಕ್ಕೆ 100 ರೈತರ ಆತ್ಮಹತ್ಯೆ ಬಗ್ಗೆ ಮತ್ತೆ ಯೂರಿಯಾ ಬಗ್ಗೆ ಗಮನವನ್ನು ಸೆಳೆದು ನ್ಯಾಯವನ್ನು ಒದಗಿಸ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ.
Thank you so much sir. Sir, ಇದಿಷ್ಟು ಕೂಡ JDS ಶಾಸಕರಂತ A Manju ಅವರ ಮತ್ತು ಅವ್ರು ಹೇಳುವಂತೆ ಈ ಬಾರಿ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಖಂಡಿತವಾಗ್ಲೂ ಕೂಡ ಕಿವಿಂಡುವಂತಹ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಸರ್ಕಾರ ಅದರಲ್ಲೂ ಕೂಡ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯ ಅವರ ಅವಧಿಯಲ್ಲಿ ಈ ರೀತಿ ಆಗತ್ತೆ ಅನ್ನೋದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತಕ್ಕಂತಹ ಒಂದು ನೋವಿನ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು. ಇವತ್ತಿನ ಅಂದ್ರೆ ಕಳೆದ ಎರಡು ಸರ್ಕಾರಗಳು ಬಂದರೂ ಕೂಡ, ಯಾವ ಸರ್ಕಾರಗಳು ಬಂದರೂ ಕೂಡ ರೈತರ ಆತ್ಮಹತ್ಯೆಗೆ ಯಾವತ್ತೂ ಕೂಡ ಕೊನೆ ಹಾಕ್ತಾ ಇಲ್ಲ. ಈಗ ರೈತರ ಆತ್ಮಹತ್ಯೆಯ ವರದಿಯ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಶಾಸಕರಾದ JDS ಶಾಸಕರಾದಂಥ A Manju ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಸರ್ ನಮಸ್ತೆ.
ನಮಸ್ಕಾರ.
republic kannada ಒಂದು ವರದಿಯನ್ನು ಪ್ರಸಾರ ಮಾಡ್ತು. 981 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ದಾಖಲೆ ಸಮೇತ ಹೇಳಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆತಂಕವನ್ನು ಉಂಟು ಮಾಡುತ್ತೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ನೋಡಿ, ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಇದು. ಬಹುಶಃ ಈ ರೀತಿಯಾದಂಥ ಸಾವು ನೋವುಗಳು ಯಾವತ್ತೂ ಆಗಿಲ್ಲ, ಎಂದೂ ಆಗಿಲ್ಲ, ಆಗಬಾರ್ದು. ಬಟ್ ಸರ್ಕಾರ ಇಷ್ಟು ಗೊತ್ತಿದ್ರು ಗಮನ ಹರಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇವರು ಕುರ್ಚಿಯ ಬಗ್ಗೆ ಅವರ ಇದ್ರ ಬಗ್ಗೆ ಆಸಕ್ತಿ ವಹಿಸ್ತಾ ಇದ್ದಾರೆ ಹೊರತು ಆತ್ಮಹತ್ಯೆ ಬಗ್ಗೆ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರ ಕಂಡುಹಿಡ್ಕೊಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಯೋಚನೆಲ್ಲ ಮಾತಾಡ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಭಾರಿ, ಒಬ್ಬ ಶಾಸಕನಾಗಿ ಹೇಳ್ತೀನಿ, ಭಾರಿ ಬೇಜಾರುವಾದಂಥ ಸಂಗತಿ ಇದು.
ಒಂದ್ ಕಡೆಗೆ ಗೊಬ್ಬರದ ಕೊರತೆ ಶುರುವಾಗಿದೆ ಮತ್ತು ಜಿಲ್ಲೆಗಳಲ್ಲಿ ಹೋರಾಟಕ್ಕೆ ಶುರುವಾಗಿದ್ದಾರೆ, ಮತ್ತೊಂದು ಕಡೆ ಬಿಜೆಪಿಯವರೇ ಖುದ್ದು ರಾಜ್ಯಾಧ್ಯಕ್ಷರು ಕೂಡ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಎಲ್ಲೋ ಒಂದ್ ಕಡೆ ಗೊಬ್ಬರ ಇಲ್ಲ, ಬಿತ್ತನೆ ಬೀಜಗಳ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ರೈತ ಪರ ಚಿಂತನೆಗಳನ್ನ ಮಾಡ್ತಾ ಇದೆ ಅಂತ ನಮ್ ತಾವೊಬ್ರು ಶಾಸಕರಾಗಿ ತಮ್ಗೆ ಅನಿಸ್ತಾ ಇದೆಯಾ?
ಯಾವುದೇ ಕಾರಣದಿಂದಲೂ ಸರ್ಕಾರ ರೈತರ ಪರವಾಗಿ ಮಾಡ್ತಾ ಇಲ್ಲ. ಕಾರಣ ಈಗ ಸಾವು ನೋವಿನ ಬಗ್ಗೆ ನೀವೇ ವರದಿ ಮಾಡಿದ್ರೆ ನಿಮಗೆ ಗೊತ್ತಿದೆ. ಜೊತೆಗೆ ಈಗಾಗಲೇ ಯೂರಿಯಾ ಬಗ್ಗೆ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು ಕೇಂದ್ರಗಳು ಕ್ಯೂ ನಿಂತ್ಕೊಂಡು, ಮಳೆ ಜಾಸ್ತಿ ಆಗಿರೋದ್ರಿಂದ urea is a must for farmers. ಫಾರ್ಮರ್ಸ್ಗೆ urea ಇಲ್ದೇ ಯಾವುದೇ ಆದಂಥ ಬೆಳೆಗಳಿಗೆ ಯಾವ್ದು ಪ್ರಯೋಜನ ಆಗಲ್ಲ. ಯಾತಕ್ಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥದ್ದು ಗೊತ್ತಿಲ್ಲ. ಬರೀ ಇವರು ಡೆಲ್ಲಿಗೆ ಹೋಗ್ತಕ್ಕಂಥದ್ದಕ್ಕೆ ಗಮನ ಹರಿಸ್ತಾ ಇದ್ದಾರೆ ಹೊರತು ರಾಜ್ಯದ ರೈತರ ಬಗ್ಗೆ ಆಗಲಿ, ಸತ್ತೋಗಿರೋರ್ ಬಗ್ಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅದು ಅವರ ಯಾತಕ್ಕೆ ಪರಿಹಾರ ಅಂತ ಕಂಡುಹಿಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಡ್ತಾ ಇಲ್ಲ. ಈಗ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತಾ ಇದ್ವಿ, ಯಾವುದೇ ಕಾರಣದಿಂದಲೂ ಈ ತರ ನಿಮ್ಮ ಅವಧಿನಲ್ಲಿ ಆಗದಿರ್ತಕ್ಕಂಥದ್ದು ಭಾರಿ ದುಃಖಕರ. ಕೂಡಲೇ ಎಚ್ಚೆತ್ಕೋಬೇಕು, ಯೂರಿಯಾ ಮತ್ತು ಆತ್ಮಹತ್ಯೆ ಬಗ್ಗೆ ಚಿಂತೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಅಭಿಪ್ರಾಯ. Thank you.
ಅಧಿವೇಶನ ಶುರುವಾಗ್ತಾ ಇದೆ, ತಾವೊಬ್ರು ಜೆಡಿಎಸ್ ಪ್ರತಿನಿಧಿಯಾಗಿ ಶಾಸಕರಾಗಿ ಈ ಬಾರಿ ಅಧಿವೇಶನದಲ್ಲಿ ಈ ವಿಚಾರವನ್ನ ಏನು ಪ್ರಸ್ತಾಪ ಮಾಡ್ತಾರಾ, ಗಮನ ಸೆಳೀತಾರ ಸರ್ಕಾರದ?
100ಕ್ಕೆ 100 ರೈತರ ಆತ್ಮಹತ್ಯೆ ಬಗ್ಗೆ ಮತ್ತೆ ಯೂರಿಯಾ ಬಗ್ಗೆ ಗಮನವನ್ನು ಸೆಳೆದು ನ್ಯಾಯವನ್ನು ಒದಗಿಸ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ.
Thank you so much sir. Sir, ಇದಿಷ್ಟು ಕೂಡ ಜೆಡಿಎಸ್ ಶಾಸಕರಂತ A Manju ಅವರ ಮತ್ತು ಅವ್ರು ಹೇಳುವಂತೆ ಈ ಬಾರಿ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಖಂಡಿತವಾಗ್ಲೂ ಕೂಡ ಕಿವಿಂಡುವಂತಹ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಸರ್ಕಾರ ಅದರಲ್ಲೂ ಕೂಡ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯ ಅವರ ಅವಧಿಯಲ್ಲಿ ಈ ರೀತಿ ಆಗತ್ತೆ ಅನ್ನೋದನ್ನ ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತಕ್ಕಂತಹ ಒಂದು ನೋವಿನ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು. ಇವತ್ತಿನ ಅಂದ್ರೆ ಕಳೆದ ಎರಡು ಸರ್ಕಾರಗಳು ಬಂದರೂ ಕೂಡ, ಯಾವ ಸರ್ಕಾರಗಳು ಬಂದರೂ ಕೂಡ ರೈತರ ಆತ್ಮಹತ್ಯೆಗೆ ಯಾವತ್ತೂ ಕೂಡ ಕೊನೆ ಹಾಕ್ತಾ ಇಲ್ಲ. ಈಗ ರೈತರ ಆತ್ಮಹತ್ಯೆಯ ವರದಿಯ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಶಾಸಕರಾದ ಜೆಡಿಎಸ್ ಶಾಸಕರಾದಂಥ A Manju ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಸರ್ ನಮಸ್ತೆ. republic kannada ಒಂದು ವರದಿಯನ್ನು ಪ್ರಸಾರ ಮಾಡ್ತು, 981 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ದಾಖಲೆ ಸಮೇತ ಹೇಳಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆತಂಕವನ್ನು ಉಂಟು ಮಾಡುತ್ತೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ನೋಡಿ, ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಇದು. ಬಹುಶಃ ಈ ರೀತಿಯಾದಂಥ ಸಾವು ನೋವುಗಳು ಯಾವತ್ತೂ ಆಗಿಲ್ಲ, ಎಂದೂ ಆಗಿಲ್ಲ, ಆಗಬಾರ್ದು. ಬಟ್ ಸರ್ಕಾರ ಇಷ್ಟು ಗೊತ್ತಿದ್ರು ಗಮನ ಹರಿಸದೇ ಇರ್ತಕ್ಕಂಥದ್ದು ನೋಡಿದರೆ ಇವರು ಕುರ್ಚಿಯ ಬಗ್ಗೆ ಅವರ ಇದ್ರ ಬಗ್ಗೆ ಆಸಕ್ತಿ ವಹಿಸ್ತಾ ಇದ್ದಾರೆ ಹೊರತು ಆತ್ಮಹತ್ಯೆ ಬಗ್ಗೆ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರ ಕಂಡುಹಿಡ್ಕೊಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಯೋಚನೆಲ್ಲ ಮಾತಾಡ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಭಾರಿ, ಒಬ್ಬ ಶಾಸಕನಾಗಿ ಹೇಳ್ತೀನಿ, ಭಾರಿ ಬೇಜಾರುವಾದಂಥ ಸಂಗತಿ ಇದು.
ಒಂದ್ ಕಡೆಗೆ ಗೊಬ್ಬರದ ಕೊರತೆ ಶುರುವಾಗಿದೆ ಮತ್ತು ಜಿಲ್ಲೆಗಳಲ್ಲಿ ಹೋರಾಟಕ್ಕೆ ಶುರುವಾಗಿದ್ದಾರೆ, ಮತ್ತೊಂದು ಕಡೆ ಬಿಜೆಪಿ ಅವರೇ ಖುದ್ದು ರಾಜ್ಯಾಧ್ಯಕ್ಷರು ಕೂಡ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಎಲ್ಲೋ ಒಂದ್ ಕಡೆ ಗೊಬ್ಬರ ಇಲ್ಲ, ಬಿತ್ತನೆ ಬೀಜಗಳ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ರೈತ ಪರ ಚಿಂತನೆಗಳನ್ನ ಮಾಡ್ತಾ ಇದೆ ಅಂತ ನಮ್ ತಾವೊಬ್ರು ಶಾಸಕರಾಗಿ ತಮ್ಗೆ ಅನಿಸ್ತಾ ಇದೆಯಾ?
ಯಾವುದೇ ಕಾರಣದಿಂದಲೂ ಸರ್ಕಾರ ರೈತರ ಪರವಾಗಿ ಮಾಡ್ತಾ ಇಲ್ಲ. ಕಾರಣ, ಈಗ ಸಾವು ನೋವಿನ ಬಗ್ಗೆ ನೀವೇ ವರದಿ ಮಾಡಿದ್ರೆ ನಿಮಗೆ ಗೊತ್ತಿದೆ. ಜೊತೆಗೆ ಈಗಾಗಲೇ ಯೂರಿಯಾ ಬಗ್ಗೆ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು ಕೇಂದ್ರಗಳು ಕ್ಯೂ ನಿಂತ್ಕೊಂಡು, ಮಳೆ ಜಾಸ್ತಿ ಆಗಿರೋದ್ರಿಂದ urea is a must for farmers. ಫಾರ್ಮರ್ಸ್ಗೆ urea ಇಲ್ದೇ ಯಾವುದೇ ಆದಂಥ ಬೆಳೆಗಳಿಗೆ ಯಾವ್ದು ಪ್ರಯೋಜನ ಆಗಲ್ಲ. ಯಾತಕ್ಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥದ್ದು ಗೊತ್ತಿಲ್ಲ. ಬರೀ ಇವರು ಡೆಲ್ಲಿಗೆ ಹೋಗ್ತಕ್ಕಂಥದ್ದಕ್ಕೆ ಗಮನ ಹರಿಸ್ತಾ ಇದ್ದಾರೆ ಹೊರತು ರಾಜ್ಯದ ರೈತರ ಬಗ್ಗೆ ಆಗಲಿ, ಸತ್ತೋಗಿರೋರ್ ಬಗ್ಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅದು ಅವರ ಯಾತಕ್ಕೆ ಪರಿಹಾರ ಅಂತ ಕಂಡಿಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಡ್ತಾ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತಾ ಇದ್ವಿ, ಯಾವುದೇ ಕಾರಣದಿಂದಲೂ ಈ ತರ ನಿಮ್ಮ ಅವಧಿನಲ್ಲಿ ಆಗದಿರ್ತಕ್ಕಂಥದ್ದು ಭಾರಿ ದುಃಖಕರ. ಕೂಡಲೇ ಎಚ್ಚೆತ್ಕೋಬೇಕು, ಯೂರಿಯಾ ಮತ್ತು ಆತ್ಮಹತ್ಯೆ ಬಗ್ಗೆ ಚಿಂತೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಅಭಿಪ್ರಾಯ. Thank you.
ಅಧಿವೇಶನ ಶುರುವಾಗ್ತಾ ಇದೆ. ತಾವೊಬ್ರು ಜೆಡಿಎಸ್ ಪ್ರತಿನಿಧಿಯಾಗಿ, ಶಾಸಕರಾಗಿ ಈ ಬಾರಿ ಅಧಿವೇಶನದಲ್ಲಿ ಈ ವಿಚಾರವನ್ನ ಏನು ಪ್ರಸ್ತಾಪ ಮಾಡ್ತಾರಾ, ಗಮನ ಸೆಳೀತಾರ ಸರ್ಕಾರದ?
100ಕ್ಕೆ 100 ರೈತರ ಆತ್ಮಹತ್ಯೆ ಬಗ್ಗೆ ಮತ್ತೆ ಯೂರಿಯಾ ಬಗ್ಗೆ ಗಮನವನ್ನು ಸೆಳೆದು ನ್ಯಾಯವನ್ನು ಒದಗಿಸ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ.
Thank you so much sir. Sir, ಇದಿಷ್ಟು ಕೂಡ ಜೆಡಿಎಸ್ ಶಾಸಕರಂತ A Manju ಅವರ ಮತ್ತು ಅವ್ರು ಹೇಳುವಂತೆ ಈ ಬಾರಿ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಖಂಡಿತವಾಗ್ಲೂ ಕೂಡ ಕಿವಿಂಡುವಂತಹ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಸರ್ಕಾರ ಅದರಲ್ಲೂ ಕೂಡ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯ ಅವರ ಅವಧಿಯಲ್ಲಿ ಈ ರೀತಿ ಆಗತ್ತೆ ಅನ್ನೋದನ್ನ ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತಕ್ಕಂತಹ ಒಂದು ನೋವಿನ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು.